ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾವು ಯಾಕಾಗಿ ಈ ರುದ್ರಾಕ್ಷಿ ಮಾಲೆಯನ್ನು ಹಾಗೆ ಕರುಂಗುಲಿ ಮಾಲೆಯನ್ನು ಅಥವಾ ಈ ಪ್ರಕೃತಿಯಲ್ಲಿ ಸಿಗುವಂಥ ಬೇರೆ ಬೇರೆ ಮಾಲೆಗಳನ್ನು ಹಾಕಬೇಕು ಹೇಳುವಂಥದ್ದನ್ನು ನೋಡೋಣ. ಹಾಗೆ ಅದರಿಂದ ಆಗುವಂಥ ಒಂದು ಪ್ರಯೋಜನಗಳು ಯಾವ್ಯಾವುದು ಹೇಳುವಂಥದ್ದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ ಎಲ್ಲರೂ ಸಹಿತ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕನ್ನು ಮಾಡಿ.
ನಮ್ಮ ಪ್ರಕೃತಿ ಹಲವಾರು ರೀತಿಯಾದಂಥ ವೈವಿಧ್ಯಗಳನ್ನು ಹೊಂದಿದೆ. ಭೂಮಿ, ಜಲ, ವಾಯು, ಆಕಾಶ, ಅಗ್ನಿ ತತ್ವಗಳನ್ನು ಒಳಗೊಂಡಂಥ ಭೂಮಿ ಇದಾಗಿದ್ದು, ಸೃಷ್ಟಿಯಲ್ಲಿ ನಮ್ಮ ಮನುಷ್ಯರ ಸಾಮಾನ್ಯ ದೃಷ್ಟಿಗೆ ಕಾಣಿಸದೇ ಹೋದಂಥ ವೈಚಿತ್ರ್ಯಗಳು ಸಾಕಷ್ಟು ಇವೆ. ನಾವು ಈ ಸೃಷ್ಟಿಯಲ್ಲೇ ಬಾಳಬೇಕಾದುದರಿಂದ ಪ್ರಕೃತಿಯೊಂದಿಗೆ ಹೊಂದಿಕೊಂಡು ಹೋಗುವುದು ನಮ್ಮ ಕರ್ತವ್ಯ ಮತ್ತು ಪ್ರಕೃತಿಯನ್ನು ಕಾಪಾಡಿಕೊಂಡು ಹೋಗುವಂಥದ್ದು ಕೂಡ ನಮ್ಮ ಜವಾಬ್ದಾರಿ ಕೂಡ. ಮರ, ಗಿಡ, ನದಿ, ಕೊಳ್ಳ, ಸಮುದ್ರ ಇವುಗಳನ್ನಲ್ಲಿ ಹೊಂದಿಕೊಂಡಿರುವಂಥ ಈ ಪ್ರಕೃತಿಯಲ್ಲಿ ಒಳ್ಳೆಯ ಶಕ್ತಿಗಳು ಇವೆ, ಕೆಟ್ಟ ಶಕ್ತಿಗಳು ಇವೆ. ಈಗಿನ ಕಲಿಯುಗದ ಜಗತ್ತಿನಲ್ಲಿ ದ್ವೇಷದ ಪ್ರಪಂಚ ಇದಾಗಿರುವುದರಿಂದ ಮಾನವನಿಗೆ ಬೇರೆ ಬೇರೆ ರೀತಿಯಾದಂಥ ತೊಂದರೆ ತಾಪತ್ರಯಗಳು ಬಂದೊದಗುತ್ತಿವೆ. ವ್ಯವಹಾರಗಳಲ್ಲಿ, ಉದ್ಯೋಗದಲ್ಲಿ, ಹಣಕಾಸಿನ ವಿಚಾರದಲ್ಲಿ, ಆರೋಗ್ಯಕ್ಕೆ ಸಂಬಂಧಿಸಿದ ಹಾಗೆ ಹಾಗೆ ಮನಸ್ಸು ಮತ್ತು ಬುದ್ಧಿಗೆ ಸಂಬಂಧಿಸಿಪಟ್ಟಂತೆ ತೊಂದರೆಗಳು ಕೂಡ ಹಾಗೂ ಆಧ್ಯಾತ್ಮಿಕ, ಆದಿದೈವಿಕ, ಆದಿಭೌತಿಕ ತಾಪತ್ರಯಗಳು ಬಂದೊದಗುತ್ತಿವೆ. ಇವನ್ನೆಲ್ಲ ಯಾವ ರೀತಿಯಾಗಿ ಸರಿಪಡಿಸಿಕೊಳ್ಳಬಹುದು, ಹಾಗೆ ಪ್ರಕೃತಿಯಲ್ಲಿ ಇದಕ್ಕೆ ಯಾವ ರೀತಿಯಾದಂತಹ ಸೂಕ್ತವಾದ ಪರಿಹಾರದ ಉಪಾಯವಿದೆ ಎಂಬುದನ್ನು ಮುಂದೆ ನೋಡೋಣ. ಇವತ್ತಿನ ದಿನ ಧಾರಣದ ಬಗ್ಗೆ ಮಾತನಾಡುವ. ಮನುಷ್ಯ ಏನನ್ನ ಧರಿಸಬಹುದು ಎನ್ನುವುದರ ಬಗ್ಗೆಗೆ ಸ್ವಲ್ಪ ವಿಶ್ಲೇಷಣೆಯನ್ನ ಮಾಡೋಣ. ಬಂಗಾರ, ಬೆಳ್ಳಿ, ಕಂಚು, ತಾಮ್ರ, ಹಿತ್ತಾಳೆ, ಪಂಚಲೋಹ ಇವೆಲ್ಲವನ್ನ ಮನುಷ್ಯ ಧರಿಸಿದರೆ ತುಂಬಾ ಉತ್ತಮ ಎಂದು ಆಯುರ್ವೇದ ಶಾಸ್ತ್ರ ಹೇಳುತ್ತದೆ ಮತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕೂಡ ಇದರ ಬಗ್ಗೆ ಉಲ್ಲೇಖವಿದೆ. ಈಗ ಹೇಳಲು ಹೊರಟಿರುವಂತಹ ವಿಷಯವೆಂದರೆ, ನೈಸರ್ಗಿಕವಾಗಿ ನಮಗೆ ಯಾವುದೆಲ್ಲ ಧಾರಣೆ ಮಾಡಲು ಯೋಗ್ಯವಾಗಿದೆ ಮತ್ತು ಅದರಿಂದ ಆಗುವಂತಹ ಪ್ರಯೋಜನಗಳ ಬಗ್ಗೆ ವಿಶ್ಲೇಷಣೆಯನ್ನು ಮಾಡೋಣ. ರುದ್ರಾಕ್ಷಿ, ಶಂಕುಮಾಲೆ, ಕರುಂಗಲಿ ಮಾಲೆ, ಹವಳದ ಮಾಲೆ, ತುಳಸಿ ಮಣಿ ಮಾಲೆ, ಸ್ಫಟಿಕದ ಮಾಲೆ, ವಿವಿಧ ಹರಳಿನ ಮಾಲೆಗಳು ಇತ್ಯಾದಿ. ರುದ್ರಾಕ್ಷಿ ಮಾಲೆ ಧರಿಸುವುದರಿಂದ ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಚೆನ್ನಾಗಿರುತ್ತವೆ. ಇದನ್ನ ಧರಿಸುವುದರಿಂದ ರಕ್ತದೊತ್ತಡ, ಸ್ನಾಯು ಸೆಳೆತ, ಹೃದಯ ಸಂಬಂಧಿ ತೊಂದರೆಗಳು, ರಕ್ತನಾಳದ ತೊಂದರೆಗಳು ಇವೆಲ್ಲವೂ ಸಹ ದೂರವಾಗುತ್ತವೆ ಹೇಳುವಂಥದ್ದನ್ನ ಹೇಳ್ತಾರೆ. ಮಾನಸಿಕ ಶಾಂತಿ, ನೆಮ್ಮದಿ ಮತ್ತು ಆತ್ಮವಿಶ್ವಾಸ ಇದರಿಂದ ವೃದ್ಧಿಯಾಗಿ ಏಕಾಗ್ರತೆ ಮತ್ತು ಜ್ಞಾನ ಹೆಚ್ಚುತ್ತದೆ. ರುದ್ರಾಕ್ಷಿ ಮಾಲೆ ಹಾಕಿ ಪಂಚಾಕ್ಷರಿ ಜಪವನ್ನು ಮಾಡಿದರೆ ಜೀವನದಲ್ಲಿ ಯಶಸ್ಸನ್ನ ಕಾಣಬಹುದು ಎಂದು ದಾರ್ಶನಿಕರು ಹೇಳಿದ್ದಾರೆ. ರುದ್ರಾಕ್ಷಿಯನ್ನ ಕೈಯಲ್ಲಿ ಎಣಿಸಿ ಜಪ ಮಾಡುವುದರಿಂದ ಸರ್ವಸಿದ್ಧಿ ಅಂತನೂ ಕೂಡ ಹೇಳಿದ್ದಾರೆ. ಹಾಗಾಗಿ ರುದ್ರಾಕ್ಷಿ ಮಾಲೆ ಎಲ್ಲರ ಮನೆಯಲ್ಲೂ ಎಲ್ಲರ ಬಳಿಯೂ ಇರುವಂತ ಇಟ್ಟುಕೊಳ್ಳುವಂತ ನೈಸರ್ಗಿಕವಾದಂಥ ಮಾಲೆ ಆಗಿದೆ. ಹಾಗೆ ಶಂಕುಮಾಲೆಯನ್ನು ಧರಿಸುವುದರಿಂದ ನಮಗೆ ಇರುವಂಥ ಚರ್ಮಕ್ಕೆ ಸಂಬಂಧಪಟ್ಟಂಥ ವ್ಯಾಧಿಗಳು ದೂರವಾಗುತ್ತದೆ. ಸ್ಕಿನ್ ಅಲರ್ಜಿಗಳನ್ನು ದೂರ ಮಾಡಲು ಇವು ಬಹು ಉಪಯೋಗ.
ಕರುಂಗಲಿ ಮಾಲೆಯ ಬಗ್ಗೆ ಕರುಂಗಲಿ ಮಾಲೆಯನ್ನು ಧರಿಸುವುದರಿಂದ ಜೀವನದಲ್ಲಿ ಯಶಸ್ಸು, ಮಾನಸಿಕವಾದಂಥ ನೆಮ್ಮದಿ ಹಾಗೂ ಶತ್ರುಬಾಧೆ ನಿವಾರಣೆ, ಹಾಗೆ ದೃಷ್ಟಿದೋಷ ನಿವಾರಣೆ, ದೇಹದಲ್ಲಿ ಇರುವಂತಹ ಋಣಾತ್ಮಕ ಶಕ್ತಿಗಳ ನೆಗೆಟಿವ್ ಎನರ್ಜೀಸ್ ಉಚ್ಚಾಟನೆ ಆಗುವುದು, ವ್ಯವಹಾರದಲ್ಲಿ ಉದ್ಯೋಗದಲ್ಲಿ ಉತ್ತಮವಾದಂತಹ ಪ್ರಗತಿ ಇದರಿಂದ ಉಂಟಾಗುವುದು. ಇದನ್ನ ಹಾಗೆ ಧರಿಸುವುದರಿಂದ ಯಾವುದೇ ಪ್ರಯೋಜನಗಳು ಕೂಡ ಆಗುವುದಿಲ್ಲ. ದೈವಜ್ಞರಿಂದ ಜಪ ಮಾಡಿಸಿ ಇದನ್ನ ಹಾಕಿಕೊಳ್ಳುವುದರಿಂದ ಇದರ ಸಂಪೂರ್ಣ ಪ್ರಯೋಜನವನ್ನ ನಾವು ಪಡೆಯಬಹುದು ಹೇಳುವಂತಹ ವಿಷಯವನ್ನ ಇಲ್ಲಿ ಮನನವನ್ನ ಮಾಡ್ತಾ ಇದ್ದೇವೆ. ಇವತ್ತಿನ ದಿವಸ ಇಷ್ಟಕ್ಕೆ ವಿಷಯವನ್ನ ಮುಗಿಸೋಣ. ಇನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತೆ ಬೇರೆ ಬೇರೆ ಮಾಲೆಗಳನ್ನು ಧರಿಸುವುದರಿಂದ ಏನು ಪ್ರಯೋಜನ, ಹಾಗೆ ಯಾವ ರೀತಿಯಾಗಿ ಅದನ್ನ ನಾವು ಧರಿಸಬೇಕು ಹೇಳುವಂಥದ್ದನ್ನ ನಾವು ತಿಳ್ಕೊಳ್ಳೋಣ. ಹಾಗೆ ಪ್ರಕೃತಿಯ ಬಗ್ಗೆ ನಾವು ವಿಶೇಷವಾದಂಥ ಒಂದು ಪ್ರೀತಿಯನ್ನು ಹೊಂದಿ ಪ್ರಕೃತಿಯನ್ನ ನಾವು ರಕ್ಷಣೆ ಮಾಡುವಂಥದ್ದನ್ನ ಮುಂದೆ ನಮ್ಮ ವ್ಯಕ್ತಿತ್ವದಲ್ಲಿ ಬೆಳೆಸ್ಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.